ತಾಯ್ತ ನನಗೆ ಕೊಟ್ಟೆ.
ಅಣ್ಣ ಸ್ವಲ್ಪ ಜನ ಮ್ಯಾಗಿನ ವರಿ ಆಟ ಕೊಡ್ತೀನಿ ನಿನಗ.
ತಾಯ್ತ ಮ್ಯಾಗಿನವರೆಗೆ ನನಗೆ ಹಿಂಗಾಗದೈತೆ. 6 3 9 ನೀ ಹೆಂಗ್ ಕರ್ದೆ?
ಅಣ್ಣ ಸ್ವಲ್ಪ ಜನ ಆಟು ಇಟ್ಟು ಕುಸ್ತಿ ಮೇಲೆ ದುಡಿದಣ ಅದೇನಂತೇಳಿ ಕರ್ದೆ. ಅಣ್ಣ ಗಲ್ಪ ಜನ ನಿನ್ನಂತ ಸ್ವಾತ ಗಲ್ಪ ಯಾರ ಸಗಣಿ ಸಗಣಿ ವಾರಿಸಿದಂಗ ಗಾಡಿಗೆ
ಅಣ್ಣ ಚಕ್ರಂ ತಾಯ್ತ ಮನಿ ಕರ್ಕೊಂಡ್ ಹೋಗ ಬೇಕು ಬೇಕಾದ ಉಣಿಸ, ಬೇಕು ಬೇಕಾದ ತಿನ್ನಿಸಿ ಮಾನ್ ಮನ್ನಿಕೆ ಮಾಡ್ಯ.
ಹಾ ಹಾ ಹಾ
ಇಟ್ಟವಾಗ ನೀನು ಒಬ್ರಿಗೆ ಏನ್ ಮಾಡಿದಾಳ?
ಹಾ
ತಾಯ್ತ ಸ್ವಲ್ಪ ಸರಿ ತಾಯ್ತ ನೋಡ್ತಾನ ಕೈ ನಾಯಿ.
ಆಯ್ತು. ಏ ಸಿಪಾಯ.
ಮತ್ ಕುಡಿತ.
ಅಲ್ಲಿ ಬರಾನ ಅಲ್ಲಿ ಬರಾನ ಹೋಗಿ ಕವಲಾಗ. ಅಲ್ಲಿ ಬರಾನ ಅಲ್ಲಿ ಬರಾನ ಅಲ್ಲಿ ಬರಾನ ಹೋಗಿ ಕವಲಾಗ.
ಅನಾಚಕ್ರಮ್ ತಾತ, ಅನಾಚಕ್ರಮ್ ತಾತ. ನಮ್ಮ ಮನೆ ಮುಂದ ಒಂದ್ ಸಂದ್ರ ಐತಿ ನೋಡಿದಲ್ಲ.
ಅನಾಗಲ್ಪ ಜನ ನೋಡಿದಲ್ಲೋ.
ತಾಹತ್ತ ಸಂದ್ರಾಗ ಏಕೆ ಬರೋ ದಾರಿ ನೋಡಿ ಜಬಿಸ್ಕೊಂಡ್ ಕುಂಡ, ತಾಹತ್ತ ಜಬಿಸ್ಕೊಂಡ್ ಕುಂಡಾವ.
ಅನಾಗಲ್ಪ ಜನ ಕೂತ ಏನ್ ಮಾಡಾವ?
ತಾಹತ್ತ ಮುಂದ್ ಮೂರು ಮಳ ಹೋಗ್ಬಿಡವ.
ಹಾ
ತಾಹತ್ತ ಹಿಂದ್ಗಡೆಯಿಂದ ಹೋಗಿ ತಾಹತ್ತ ಈಕಿನ ಹೊತ್ಕೊಂಡು ಬಂದ.
ಹಾ ಹಾ
ತಾಹತ್ತ ನಮ್ಮ ಮನಿ ಒಳಗೆ ಹಾಕ್ಯ ತಾಹತ್ತ ಈಕಿನ ಅಪಮಾನ ಮಾಡಿ ಬಿಡವ.
ಹಾ
ತಾಹತ್ತ ನೀ ತಪ್ಪು ಮಾಡಕ್ ಬರ್ತಾಳ, ಏನ್ ಸುಮ್ಮನೆ ಬರ್ತಾಳ ಕೇಳ್ಕೊಂಬರ ಹೋಗಿ.
ಹಾ ಅನಾಗಲ್ಪ ಜನ ಕೇಳ್ಕೊಂಡ್ ಬರ್ತಂತು. ಏನು ತಂಗಿ?
ತಾತನವ್ರೆ ಏನಂದ್ರಪ್ಪ?
ಹಾ ಏನು ತಂಗಿ?
ಹಾ
ಏನು ತಂಗಿ?
ಹೇಳ್ರಿ.
ಅವ್ರ ಮನೆ ಮುಂದೊಂದ ಸಂದ್ರ ಐತತ.
ಸಣ್ಣದ ಸಂದ್ರಿದಿ, ಸಂದ್ರಿ ಒಳಗೆ
ಆ ಸಂದ್ರ್ಯಾಗ ಜಪ್ಪಿಸಿ ಒಂದು ಕೊಂಡ ಅಂತ
ಜಪ್ಪಿಸ್ಕೊಂಡು ಕುಂಡಾವ್ರೆ.
ಸರ್ಕಾರದತ್ತ ಬೇಡಿದಂತ ಮುಂದ್ ಮೂರ್ ಮಳ ಹೋಗ್ಬಿಡಂತ.
ಆಹಾ ಬಿಡಾವ್ರೆ.
ಹಿಂದ್ಗಂಡ ಹೋಗಿ ನಿಮ್ಮನ್ನ ಹೊತ್ಕೊಂಡ್ ಬಂದ ಅವ್ರ ಮನ್ಯಾಗ ಹಾಕಿ ಕೆಲಸ ಕಂಡು ಬಿಡಂತ.
ಹಾ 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 ಹಾ.
ಏನ ಟಬ್ರುಗೇಡ ಆಗಿ ಬರ್ತೋ ಏನ್ ಸುಮ್ಮನೆ ಬರ್ತಿ ಬರ್ತಿ ಕೇಳ ನೋಡುವ.
ಓಹೋ ತಾತ್ಯ, ಅಂದ ಇಷ್ಟ ಅಪಮಾನಗಡೆಗೆ ಬರುದು ಚೆಲ್ಲವಲ್ಲ.
ಹಾ ಹೌದು.
ಪ್ರೇಮ ಲೇಖರಕತ್ತನೆ ಯಾಕೆ ಬರಕ್ ಒಲ್ಲೆ ಅಂತಾರೆ ಅಂತ ಎನ್ನನ್ನ ಕೇಳ್ತಾ ಇದ್ದಾರಲ್ಲ.
ಹಾ ಹೌದೌದು. ಹಾ ಕೇಳ್ತಾರ ಕೇಳ್ತಾರ ನಾವು.
ನೋಡು ತಾತ್ಯ, ಹೆಣ್ಣಂದ್ರೆ ಒಂದ ಗಿಡದಾಗಿಂದ ಮಾವಿನ ಹಣ್ಣಂತ ತಿಳ್ಕೊಂಡರೇನು
ಹಾ ಹಾ ಏನು ತಂಗಿ ಹಂಗ ತಿಳ್ಕೊಂಡ ನಾವು.
ತಾತ್ಯ? ಒಂದ ಪರಿಸರಿ ಹೆಣ್ಣು ಮಕ್ಕಳೇ ನಿಂತ ದಾರಿಯಲ್ಲಿ ಮಾತಾಡಿಸಬೇಕಾದ್ರೆ ಒಂದ ನಾಗರ ಹಾವಿನ ಮೇಲೆ ಕಾಲಿಟ್ರೆ ಮನುಷ್ಯನಿಗೆ ಎಷ್ಟು ಭಯವಾಗ್ತದೆ.
ಹಾ ಹಾ ಏನು ತಂಗಿ ಆಗ್ತೈತವ?
ಅದರಂತೆ ನನ್ನ ಗುರ್ತ ಇವ್ರಿಗಿಲ್ಲ, ಇವ್ರ ಗುರ್ತ ತಾತ್ಯ ನನಗಿಲ್ಲ.
ಎಲ್ಲಿ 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 ತಂಗಿ? ಹೌದೌದು.
ನನ್ನ ಎದುರು ನಿಂತುಕೊಂಡು ಸದ್ಯ ನನ್ನ ರಂಗಮಂಚಕ್ಕೆ ಬಂದೆ.
ಹಾ
ಸ್ವಲ್ಪ ಎಲೆ ಅಡಿಕೆ ತಿಂದ ಹೋಗುವಂತ ಮಾತೈತಿ.
ಹಾ
ಏನು ಬರ್ತಾರೆ ಏನಥವಾ ಇಲ್ಲ.
ಏನಿಲ್ಲ.
ತಾತ್ಯ ನಿಮ್ಮನತೆ ಕೇಳಿ ನನ್ನ ತಕ್ಕ ನಿನ್ನನ್ನು ಹಚ್ಕೊಡಕತ್ತಾರೆ.
ಹೌದೌದು. ಏನು ತಂಗಿ ಹಚ್ಚಿ ಹೊಡಿದ?
ಇಷ್ಟು ಜಬರ್ದಸ್ತಿ ಮಾಡಿ ಕೇಳಕ ತಾತ್ಯ ಇವ್ ಯಾರ?
ಹಾ ಏನು ತಂಗಿ ಕೇಳಲ್ಲ ಯಾರ ಯಾರವ?
ತಾತ್ಯ ಇವ್ ಯಾರವ? ತಾತ್ಯ ಹೇಳ್ತಾನೆ ಕೇಳ.
ಏನು ತಂಗಿ ಚಂದ ಕೇಳ.
ಆ ಯರಮ ಇವ ಚಲುವ ಯರಮ ಇವ ಯವ ಎಲ್ಲಿಂದಲ್ಲಿ ಹಚ್ಚಿದನು ಕುನವ ತೀರ್ ತೀರ್ ತೀರ.
ಯರವ ಇವ ಚಲುವ, ಯರವ ಇವ ಚಲುವ, ಇವ ಎಲ್ಲಿಂದೆಲ್ಲಿ ಹಾಕಿದಾನ ಗುಣವ
ಯರಮ ಇವ ಚಲ್ಲವ, ಯರಮ ಇವ ಚಲ್ಲವ, ಯವ ಎಲ್ಲಿಂದಲ್ಲಿ ಹಚ್ಚಿದನು ಕುನವ ತೀರ್ ತೀರ್ ತೀರ.
ಯರವ ಇವ ಚಲುವ, ಯರವ ಇವ ಚಲುವ, ಇವ ಎಲ್ಲಿಂದೆಲ್ಲಿ ಹಾಕಿದಾನ ಗುಣವ.
ಅವಳು ಗಾಂಡಕ್ಕೆ ಕಾಮ ಒಂದ ಗಜಗ ತಗೊಂಡ ರುಂಡ ತೀರ್ ತೀರ್ ತೀರ.
ಗಂಡ ಕೆಟ್ಟವ ಒಂದ ಕೈಯಾಗ ತಗೊಂಡನರು
ಗಾಂಡಕ್ಕೆ ಕಾಮ ಒಂದ ಗಜಗ ತಗೊಂಡ ರುಂಡ ತೀರ್ ತೀರ್ ತೀರ.
ಗಂಡ ಕೆಟ್ಟವ ಒಂದ ಕೈಯಾಗ ತಗೊಂಡನರು.
ಸುರ ಬರಮಾವ ಸುರ ಬರಮಾವ ಮೆಟ್ಟಿ ಹೋಗದರ ಹತ್ತಕಿಲ್ಲ ಕುನವ ತೀರ್ ತೀರ್ ತೀರ.
ಸುರ ಬರಮಾವ, ಸುರ ಬರಮಾವ, ಕಟ್ಟಿ ಹೊಡೆದರೆ ತಗಿಲೋ
ಸುರ ಬರಮಾವ ಸುರ ಬರಮಾವ ಮೆಟ್ಟಿ ಹೋಗದರ ಹತ್ತಕಿಲ್ಲ ಕುನವ ತೀರ್ ತೀರ್ ತೀರ.
ಸುರ ಬರಮಾವ, ಸುರ ಬರಮಾವ, ಕಟ್ಟಿ ಹೋಗಿದರೆ ತಗಿಲೋ.
ಅದಿಯವ ಬಾಮ ಸತ್ರ ದೀಪಕ ದಿಕ್ಕ ಇಲ್ದಂಗಾತು ತೀರ್ ತೀರ್ ತೀರ.
ಅದಿಯವ ಸತ್ರ ದೀಪಕ ದಿಕ್ಕ ಇಲ್ದಂಗ ತಜೇ.
ಅದಿಯವ ಬಾಮ ಸತ್ರ ದೀಪಕ ದಿಕ್ಕ ಇಲ್ದಂಗಾತು ತೀರ್ ತೀರ್ ತೀರ.
ಅದಿಯವ ಬಾವ ಸತ್ರ ದೀಪಕ ದಿಕ್ಕ ಇಲ್ದಂಗ.
ಮುಲಾದವ ನನಗ ಮುಲಾದವ ಎನಗ ಹೊರಮೈರ ಬರ್ದ ಒಂದವೋ ನ್ಯಾಗೋ ತೀರ್ ತೀರ್ ತೀರ.
ಮುಲಾದವಯನಗ, ಮುಲಾದವಯನಗ, ಹೊರಮೈರ ಬರ್ದ ಒಂದವು
ಮುಲಾದವ ನನಗ ಮುಲಾದವ ನನಗ ಹೊರಮೈರ ಬರ್ದ ಒಂದವೋ ನ್ಯಾಗೋ ತೀರ್ ತೀರ್ ತೀರ.
ಮುಲಾದವಯನಗ, ಮುಲಾದವಯನಗ, ಹೊರಮೈರ ಬರ್ದ ಒಂದವು.
ಅದಿಯವ ಬಾಮ ಸತ್ರ ದೀಪಕ ದಿಕ್ಕ ಇಲ್ದಂಗಾತು ತೀರ್ ತೀರ್ ತೀರ.
ಅದಿಯವ ಬಾವ ಸತ್ರ ದೀಪಕ ದಿಕ್ಕ ಇಲ್ದಂಗ.
ಅದಿಯವ ಬಾಮ ಸತ್ರ ದೀಪಕ ದಿಕ್ಕ ಇಲ್ದಂಗಾತು ತೀರ್ ತೀರ್ ತೀರ.
ಅದಿಯವ ಬಾವ ಸತ್ರ ದೀಪಕ ದಿಕ್ಕ ಇಲ್ದಂಗ.
ತಾತ್ಯ,
ಹಾ, ಹೇಳುವ ತಂಗಿ.
ನಾನು ಮಾತಾಡಿದ ಮಾತು ನಿಮಗೆ ಗೊತ್ತು ಐತೆ ಏನು?
ಹಾ, ಏನು ತಂಗಿ, ನಮ್ಗೇನು ಗೊತ್ತಾಗಿಲ್ಲ, ಚಂದವಾಗಿ ಹೇಳುವಂತ ಕೇಳುವ.
ತಾತ್ಯ, ನನ್ನ ಗಂಡ ಭಾವಮೈದನ್ರು ತಾತ್ಯ ಬಹಳ ಕೆಟ್ಟಿದ್ದಾರೆ.
ಹಾ ಹಾ, ಏನು ತಂಗಿ, ನಿನ್ನ ಭಾವ ಗಂಡ ಕೆಟ್ಟಿದ್ರು ಊರಾಗ ಹೆಂಗ್ ಇಟ್ಕೊಂಡಾರವಾ ತಂಗಿ?
ಏ ತಾತ್ಯ, ಅವರ ಕೆಟ್ಟದರಂದ್ರೆ ಮೈಕೈಲಿ ಏನು ಕೆಟ್ಟಿಲ್ಲ, ಕತ್ತಿ ಕಟ್ಟಾರದಿಂದ ಬಾಳ ರನುಸೂರಿದ್ದಾರೆ.
ಹಾ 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 ಹಾ
ತಾತ್ಯ, ಇವ್ರು ಕೇಳು ಮಾತ ಜರ ಅವ್ರಿಗೆ ಸುದ್ದಿ ಎತ್ತಿದ್ರೆ ತಾತ್ಯ ಇವನು ತಂದ ಕಸ ಕಸ ಕಡದೆ ಊರ ಮುಂದಾಗ ಸಿಗಿ ಹೋಗದೆ ಊರಾಗಿನ ದನ ಎಲ್ಲ ಹಾಸುಕೊಂಡು ಹೋಗ್ತಾ ಇದ್ದಾರೆ.
ಹಾ ಹಾ ಹಾ
ತಾತ್ಯ, ನಮ್ಮಂತ ಬಂದ ಪರಿಸ್ಥಿತಿ ಹೆಣ್ಣು ಮಕ್ಕಳ ಮೇಲೆ ಮನಸ್ಸು ಮಾಡಿದ್ರಿ ತಾತ್ಯ ಇವರು ಹಂಗೆ ಹೆರ್ತವಾಗಿ ಪ್ರಾಣ ಕೊಡುದು ಚಲವಲ್ಲ.
ಹಾ ಹಾ ಹಾ
ತಾತ್ಯ, ಇವರು ಕರಿಬಾರ್ದು, ಏಕ ಜಾತಿ ಎನ್ನನ್ನು ಬರುದಿಲ್ಲ ಅಂತ ಹೇಳು.
ಹಾ, ಹೇಳ್ತೇನೆ ಬಿಡುವ ತಂಗಿ.
ಅನಾಥರಂತ
ಅನಾಗಲ್ಪ ಜನ
ಸಾಹಿತ್ಯ ಏನಂದಳು?
ಅಕ್ಕಿ ಗಂಡ ಮೈಂದ್ರ ಬಾಳ್ ಕೆಟ್ಟದರ್ಥ.
ಹಾ, ಸಾಹಿತ್ಯ ಚಾತಿದ್ರೆ ಈ ಊರಾಗ ಯಾಕೆ ತಿರ್ಗಾಡ್ತಾವ್ರನ್ನ?
ಅನಾಗರ್ಭ ಜನ ಹಂಗೇನಿಲ್ಲ, ಶರೀರದಿಂದ ಏನ್ ಕೆಟ್ಟಿಲ್ಲ, ಕತ್ತಿ ಕಟಾರದಿಂದ ಬಾಳ್ ಕೆಟ್ಟದಾರು.
ಹಾ, ಮತ್ತೆ ಅದ್ರ ಕೆಟ್ಟ. ಹಾ ಹಾ
ಜಾರ್ಕರ್ತ ಅವ್ರ ಕೈ ಸಿಕ್ಕ್ರ ನಿನ್ನ ರುಂಡ ಹೊಡೆದ ಅಭಿಷಾಗ ಹೋಗದ ಮ್ಯಾಲ ದನ ಹಾಸ್ಕೊಂಡ ವಾದಾರ ಸೋಮ ಮದುವೆ ಅಂತ ಮಾಡಿ ಬಾಳೆ ಮಾಡ್ತಾರೋ.
ಹಾ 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 ಹಾ. ಸಾಹಿತ್ಯ ಹಿಂಗ ಹಿಡಳು, ಸಾಹಿತ್ಯ ಇದ ಮತ್ತೆ ಹಿಡಳು.
ನಾನ್ ಕರಿಬೇಡ, ನಾನ್ ಬರ್ದಲ್ಲ ಅಂತ ಇದಾಳ ನೋಡ. ಏನಪ್ಪಾ ಅನಾಗರ್ಭ ಜನ ಹಿಂಗ ಇದಾಳ ನೋಡ.
ಸಾಹಿತ್ಯ ಮತ್ತೆ ಹತ್ತಂಕೆಲ್ಲ.
ಅನಾಗರ್ಭ ಜನ ಚಂದಾಗ್ಯಾಳ.
ಹಾ ಹಾ,
ಗಡಬಡ ಮಾಡತ್ತಾರ.
ಹಲೋ.